ನೋಡಿ, ಇದೆಲ್ಲ ತೋರಿಸ್ತಾ ಇದ್ರು ಸರ್, ಆ್ಯಕ್ಚುಲಿ ಯಾವ ಥರ ತುಂಬ ಮಾನಿಟರ್ ಮಾಡ್ತಾರೆ ಅದು ಇದು ಅಂತೆಲ್ಲ. ಅದು ಜೀಪ್ಸ್ ಅಲ್ವಾ ಸರ್? ಎಷ್ಟು ಪೊಲೀಸ್?
ಎಲ್ಲ Ertiga vehicles 300.
So 112ಗೆ ಕಾಲ್ ಮಾಡಿದ್ರೆ ನಿಯರೆಸ್ಟ್ ವೆಹಿಕಲ್ ಅಲ್ಲಿ ರೀಚ್ ಆಗುತ್ತೆ.
ಹಾಂ,
ಅದು ಆಟೋಮೆಟಿಕ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಅವರೇ ಪುಷ್ ಮಾಡ್ತಾರೆ, ನಾವು ಹೇಳಂಗಿಲ್ಲ. ಆಟೋಮೆಟಿಕ್ಲಿ ಕಂಪ್ಯೂಟರ್ ಡಿಟೆಕ್ಟ್ ನಿಯರೆಸ್ಟ್ ಯಾವುದಿದೆ
ಎಲ್ಲ GPRS ಎಲ್ಲ ಲಿಂಕ್ ಆಗಿದೆ.
ನಾವು ಮಾತಾಡಂಗಿಲ್ಲ. ಸೊ ಟೈಮ್ ಸೇವ್ ಆಗುತ್ತೆ. ಮಾಡ್ತಿರ್ಬೇಕು. ಯಾವುದು ಕ್ರೈಮ್ ಆದರೆ ಈ ನಮ್ಮ ಆಫೀಸಲ್ಲಿ ರಿಪೋರ್ಟ್ ಆಗಲ್ಲ, ರಿಪೋರ್ಟ್ ಆಗ್ತದೆ ಸ್ಟೇಷನ್. ಸ್ಟೇಷನ್ ಕರೆಕ್ಟಾಗಿ ಕೆಲಸ ಮಾಡಬೇಕು. That is our main goal.
ಅಲ್ಲಿ
ಅಲ್ಲೇ
ಅಲ್ಲೇ ಅಲ್ಲೇ ಬಂತು.
ಅದು ಎಮರ್ಜೆನ್ಸಿ ರೆಸ್ಪಾನ್ಸ್ ಇಲ್ಲಿ 10 ಮಿನಿಟ್ಸ್ನಲ್ಲಿ ಇವತ್ತಿನ response time, average time.
Average time 10 ನಿಮಿಷ ರೀಚ್
Bangalore ಟ್ರಾಫಿಕ್ನಲ್ಲಿ 10 ನಿಮಿಷ ರೀಚ್. Any location average time.
average. ಕೆಲವು ಜಾಸ್ತಿ ಇರ್ಬೋದು, ಕೆಲವು ಜಾಸ್ತಿ ಕಡಿಮೆ ಇರ್ಬೋದು. ಆವ್ರೇಜ್ ಇಷ್ಟು
Average is 10 minutes.
ಇದಿಷ್ಟು ಇದು ಮಾಡ್ತಾರೆ.
ಗಾಡಿ ಇನ್ಸ್ಪೆಕ್ಟ್ ಮಾಡಿದ್ದು 300.
ಅಷ್ಟು ಲೊಕೇಶನ್.
ಸೊ ಇವತ್ತು ಬೆಳಗ್ಗೆಯಿಂದ 269 ಕಾಲ್ಸ್ ಬಂದಿದೆ. 269. 269 calls have been attended with average time of 10 minutes 7 seconds.
ಎಲ್ಲ ರೀಚ್ ಆಗಿದ್ದೀರಾ?
ಆ್ಯಂಡ್ ಅಲ್ಲಿ ಅಟೆಂಡ್ ಮಾಡುವಾಗ ಕೂಡ ಅವರು ಲೈವ್ ಫೀಡಲ್ಲಿ ನಾವು ನೋಡ್ತೀವಿ ಬೇರೆ ಬಾಡಿ ಕ್ಯಾಮ್ರಾ. So we get to see what is happening on the ground. Respond ಮಾಡಿದ್ರೆ ಇಲ್ಲ, ಇನ್ನೂ ಅಡಿಷನಲ್ ಫೋರ್ಸ್ ಬೇಕಾ, ಸಮಸ್ಯೆ ಎಲ್ಲ ನಮಗೆ ಲೈವ್ ಫೀಡ್ ಕಾಣುತ್ತೆ ಎಲ್ಲ.
ಗುರು ತಳ್ತಿರೋದು ತಳ್ತಾ ಗುರು ಇಲ್ಲಿ.
ಲೋಕೇಶ್, ಸ್ವಲ್ಪ ಡೌನ್ ಮಾಡ್ಲಿಕ್ಕೆ.
ಡೌನ್ ಆದ್ರೆ ಇಲ್ಲ ಅಡ್ಡ ಬರ್ತಾರಲ್ಲ.
ಇದು ಒಂದು ಸೈಬರ್ ಕ್ರೈಮ್ ಕೇಸ್ ರಿಪೋರ್ಟ್ ಆಗಿತ್ತು ನಮ್ಮ ಸೆಂಟ್ರಲ್ ಡಿವಿಷನಲ್ಲಿ.
ಲೈಟ್ ಯಾರು?
ನಮ್ಮ ಆಫೀಸರ್ಸ್ ಅವರು ಇನ್ ಟೈಮ್ ಕೇಸ್ ಮುಟ್ಟಿಸಿದ್ರು, ಆರೋಪಿಯವರು ಸಿಕ್ಕಿದ್ದಾರೆ ಮತ್ತು ಅಮೌಂಟ್ ಕೂಡ ರಿಕವರಿ ಆಗ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ಕಂಪ್ಲೇನೆಂಟ್ ಯಾರಿದ್ರು, ಕಂಪ್ಲೇಂಟ್ ಅವರು ನಮ್ಮ ಇನ್ ಟೈಮ್, ಅಂದರೆ ನಾವು ಗೋಲ್ಡನ್ ಅವರ್ ಏನು ಹೇಳ್ತೀವಿ, ಆ ತಕ್ಷಣ ನಾವು ರಿಪೋರ್ಟ್ ಮಾಡಿದ್ವಿ. ಸೊ ಕಂಪ್ಲೇಂಟ್ ತಕ್ಷಣ ರಿಪೋರ್ಟ್ ಮಾಡೋದಕ್ಕೆ ಮತ್ತು ಅವರು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಂಡಿದ್ದಕ್ಕೆ ನಮಗೆ ಇದು ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ಅನುಕೂಲ ಆಯಿತು. ನಾವು ಡಿಟೇಲ್ ಆಗಿ ಯಾವ ರೀತಿ ಆಯಿತು ಏನಾಯಿತು ನಾವು ಇದರಲ್ಲಿ ಹೇಳಲಿಕ್ಕೆ ಆಗಲ್ಲ, ಯಾಕಂದರೆ ಇನ್ವೆಸ್ಟಿಗೇಷನ್ ಪಾರ್ಟ್ ಇದೆ. ಆದರೂ ಇದು ಸೈಬರ್ ಕ್ರೈಮ್ದು ಒಂದು ಹೊಸ ಮೋಡಸ್ ಇತ್ತು. ಅದರಲ್ಲಿ ಅವರು ಕೆಲವು ಮಾಹಿತಿ ಅವ್ರಿಗೆ ಕೇಳಿದರು. ಇವ್ರು ಮಾಹಿತಿ ಕೊಟ್ಟಿದ್ದಕ್ಕೆ ಇವ್ರದ್ದು ವಾಟ್ಸಪ್ ಡೀಟೇಲ್ಸ್ ಯಾರು ಆರೋಪಿ ಇದ್ದರು ಅವ್ರು ಅದರಲ್ಲಿ ಹೋಗಿದ್ದಾರೆ, ಅಂದರೆ ಅವ್ರ ಮಿಸ್ಸಸ್ದು ಡೀಟೇಲ್ಸ್ ಎಲ್ಲ ಮೊಬೈಲ್ ಫೋನ್. ಸೊ ಇಂಥದ್ದು ಸಿಚುವೇಷನಲ್ಲಿ ನಾವು ಡೀಲ್ ಮಾಡ್ತೀವಿ.
ಲೋಗೋ ಮೇಲೆ ಲೈಟ್ ಅಲ್ಲಿ ನೋಡೋಣ ಸುವರ್ಣ.
ಯಾವುದು ಒಂದು ಫಸ್ಟ್ ಇಂಥದ್ದು ಕೇಸಿಗೆ ಹಾಕೊಡ್ಬಾರ್ದು.
ಒಂದೇ ಕಾಣುತ್ತೆ ನಮ್ಮದು.
ಎರಡನೇದು, ಯಾವುದೇ ಇಂಥ ರಿಪೋರ್ಟ್ ಅಕಸ್ಮಾತ್ ಆದರೆ ತಕ್ಷಣ ಪೊಲೀಸ್ಗೆ ಮಾಹಿತಿ ಕೊಟ್ಟರೆ ನಮಗೆ ಇದು ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಆಯ್ತು, ಏನಂತ ಕಂಪ್ಲೇಂಟ್ ಕೊಟ್ರಿ ಅಂತ ಹೇಳಿ.
ಪ್ರದೀನೇ ಅಡ್ಡ ಅವನು.
ಲೋಕೆ, ಹಿಂದೆ ಬಾ ಲೋಕೆ.
ಎಲ್ಲದಕ್ಕಿಂತ ಫಸ್ಟ್ ಒಂದು ವಿಷಯ ಹೇಳ್ತೀನಿ. ಇದ್ರ ಬಗ್ಗೆ ಒಂದು ಸಬ್ಜೆಕ್ಟ್ ಮಾಡ್ಕೊಂಡು ಯಾರೋ ಬಂದಿದ್ರು ನಮ್ಮ ಸ್ನೇಹಿತರೊಬ್ರು.
ಲೋಕೇನ ನನಗೆ ಮಾಡ್ತೀವಿ.
ಈ ಸೈಬರ್ ಕ್ರೈಮ್ ಬಗ್ಗೆನೇ ಒಂದು ಕತೆ ಸಿನಿಮಾ ಮಾಡಬೇಕಾಗಿತ್ತು. ಅದು ಹೆಂಗೆ ಅಂದ್ರೆ ಅದು ನಮ್ಮ ಜೀವನದಲ್ಲಿ ನಡೀತದೆ, ನಮಗೆ ಗೊತ್ತಿಲ್ಲ. ತುಂಬಾ ಚೆನ್ನಾಗಿ ಅದನ್ನ ಎಲ್ಲ ರಿಸರ್ಚ್ ಮಾಡಿ ಒಬ್ಬ ಸ್ಕ್ರಿಪ್ಟ್ ಮಾಡಿದ್ರು. ಇದೇ ಆರ್ ಚಂದ್ರು ಅವ್ರು ಪ್ರೊಡ್ಯೂಸ್ ಮಾಡಿ ಒಬ್ರು ಸಿನಿಮಾ ಮಾಡಬೇಕಾಗಿತ್ತು, ಗುರು ಅಂತ. ಸೊ ಅದು ಏನೇನೋ ಹೇಳಿದ್ರು ಅವ್ರು, ಕಮರ್ಷಿಯಲ್ ಕಾಂಬೋಡಿಯಲ್ಲಿ ಕೂತಿರ್ತಾರೆ, ಅಲ್ಲಿಂದ ಇದು ಮಾಡ್ತಾರೆ, ಹಾಗೆ ಹೀಗೆ ಅಂತ. ಒಂದು ಆಗಿದ್ದೇನಂದ್ರೆ, ಒಂದಿನ ಬೆಳಿಗ್ಗೆ ಮಾರ್ನಿಂಗು ಏನಂದ್ರೆ ಹೆಂಗ್ ಹಿಡಿತಾರೆ ಅಂದ್ರೆ, ಅವ್ರು ಫಸ್ಟು ಹೌಸ್ ವೈಫ್ಸ್ ಫೋನ್ ಮಾಡ್ತಾರೆ. ಏನೋ ಮಾಡ್ಬಿಟ್ಟು ನೀವು ಒಂದೇನೋ ಒಂದು ಬುಕ್ ಮಾಡಿದ್ದೀರಾ ಅಂತ ಕೇಳ್ತಾರೆ, ಯಾವ್ದಾದ್ರು ಒಂದು ಐಟಮ್. ಇಲ್ಲಲ್ಲ, ನಾವೇನು ಮಾಡಿಲ್ಲ ಅಂದ್ರೆ ಇಮಿಡಿಯೇಟ್ ಕಟ್ ಮಾಡ್ಬಿಡ್ತಾರೆ, ಅವ್ರು ಟೈಮೇ ವೇಸ್ಟ್ ಮಾಡಲ್ಲಂತೆ. ಹಾಂ ಹೌದು ಮಾಡಿದೀವಿ ಅನ್ಕೊಳ್ಳಿ, ಪಟ್ಟದ್ದು ನೋಡಿ ನಿಮ್ಮ ಮನೆ ಹುಡುಕ್ತಾ ಇದ್ದಾರೆ, ಈ ನಂಬರ್ಗೆ ಫೋನ್ ಮಾಡಿ, ಅವ್ರು ಬಂದು ನಿಮ್ಮ ಮನೆ ಅಡ್ರೆಸ್ ಸಿಗ್ತಿಲ್ಲ ಅಂತ ಒಂದು ನಂಬರ್ ಬರುತ್ತೆ. ಅದರಲ್ಲಿ ಇವ್ರಿಗೆ ಗೊತ್ತಾಗಿಲ್ಲ, ಹ್ಯಾಶ್ ಟ್ಯಾಗು ಸ್ಟಾರ್ ಎಲ್ಲ ಇದೆಯಲ್ಲ, ಇವ್ರು ಟ್ರೈ ಮಾಡಿದ್ದಾರೆ. ಇಮಿಡಿಯೇಟ್ ಆಗಿ ಅದನ್ನ ಈ ವಾಟ್ಸಪ್ನ ಇದು ಮಾಡ್ತಾರೆ ಗೊತ್ತಾ, ಆ ಥರ ಹ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಕಾಲ್ ಫಾರ್ವರ್ಡಿಂಗ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಅಲ್ಲಿಂದ ವಾಟ್ಸಪ್ ವರ್ಕ್ ಆಗಲ್ಲ, ಯಾರು ಫೋನ್ ಮಾಡಿದ್ರು ನಮಗೆ ಬರಲ್ಲ, ಕಾಲ್ ಫಾರ್ವರ್ಡಿಂಗ್ ಆಗ್ಬಿಟ್ಟಿರುತ್ತೆ. ಅರ್ಥ ಆಯ್ತಾ? ಅವಾಗ ಏನಾಗುತ್ತೆ, ಬೇರೆಯವ್ರಿಗೆ ಮೆಸೇಜ್ ಹೋಗ್ತಾ ಇರುತ್ತೆ, ನಾನು ಪ್ರಾಬ್ಲಮಲ್ಲಿ ಇದ್ದೀನಿ, ನಾನು ಇವಾಗ ಅರ್ಜೆಂಟ್ ದುಡ್ಡು ಕಳಿಸು ಅಂತ. ಅವ್ರು ಏನು ಪ್ರಾಬ್ಲಮ್ ಟ್ರೈ ಮಾಡಿದ್ರೆ ನಿಮ್ಮ ನಂಬರ್ ಸಿಗ್ತಿರಲ್ಲ. ಅವಾಗ ಏನು ಅನ್ಕೊಂತಾರೆ, ಏನೋ ಪ್ರಾಬ್ಲಮ್ ಆಗಿರ್ಬೋದು, ಏನಕ್ಕೆ ಅವ್ರು ಕೇಳ್ತಾರೆ ಅಂತ ಕೆಲವರು ದುಡ್ಡು ಕಳಿಸ್ಬಿಡ್ತಾರೆ. ಸೊ ಈ ಥರ ಆಗಿತ್ತು. ಇಮ್ಮಿಡಿಯೇಟಾಗಿ ಏನಾಯಿತು, ಒಬ್ಬರು ಅವರ ಪ್ರಿಯಾಂಕಾ ಅವ್ರ ಬ್ರದರ್ ಇಮ್ಮಿಡಿಯೇಟಾಗಿ ಫೋನ್ ಮಾಡಿ ನಿಮ್ದು ಹ್ಯಾಕ್ ಆಗಿದೆ ಅಂತ. ಅವ್ನು ತುಂಬ ಸ್ಮಾರ್ಟ್ ಇದ್ದ, ನಾವು ಯಾವುದೋ ಗಡಿಬಿಡಿಲಿದ್ವಿ, ಫೋನ್ ಮಾಡಿ ಇಮ್ಮಿಡಿಯೇಟಾಗಿ ಹ್ಯಾಕ್ ಆಗಿದೆ, ಇಮಿಡಿಯೇಟ್ ಇದು ಮಾಡಿ ಅನ್ಕೊಳ್ಳಿ, ನಾವು ಇಮಿಡಿಯೇಟ್ ಲೈವ್ ಮಾಡಿದ್ವಿ. ಸೊ ಆಮೇಲೆ ಇಮಿಡಿಯೇಟ್ ಕಂಪ್ಲೇಂಟ್ ಮಾಡಿದ್ವಿ. ಅದೇ ಇವ್ರು ಹೇಳ್ತಿರೋದು 1 ಅವರ್, ಆ ಗೋಲ್ಡನ್ ಅವರ್ ಇದೆಯಲ್ಲ, ಇಮಿಡಿಯೇಟ್ ಆಗಿ ಮಾಡಿ ಬ್ಯಾಂಕ್ಗೆ ನೀವು ಇದು ಮಾಡ್ಬಿಟ್ಟ ಅಂದ್ರೆ ಇಮಿಡಿಯೇಟ್ ಆಗಿ ಅದು ಎಲ್ಲಿ ಟ್ರಾನ್ಸಾಕ್ಷನ್ ಆಗಿರ್ತದೋ ಅದನ್ನು ಹೋಲ್ಡ್ ಮಾಡ್ತಾರೆ. ಸೊ ಅದು ಸ್ವಲ್ಪ ಈಸಿ ಆಯಿತು. ಸೊ ಅದಕ್ಕೆ ಅವ್ರು ರಿಕ್ವೆಸ್ಟ್ ಮಾಡ್ರು, ಇದನ್ನ ಏನೋ ಅವೇರ್ನೆಸ್ ಥರ ಬಂದು ಹೇಳಿ ಎಷ್ಟೋ ಜನಕ್ಕೆ ಗೊತ್ತಾಗ್ಲಿ ಇದು. ಎಷ್ಟೋ ಜನ ಹೆದರ್ ಬಿಡ್ತಾರೆ, ಎಷ್ಟೋ ಜನ ಹೇಳಕ್ ಇದು ಮಾಡಲ್ಲ, ಆಮೇಲೆ ಕೆಲವ್ರು ಗೊತ್ತೇ ಆಗಲ್ಲ, ಆಮೇಲೆ ಕಂಪ್ಲೇಂಟ್ ಕೊಟ್ಟರೆ ಇನ್ನೇನು ಪ್ರಾಬ್ಲಮ್ ಅನ್ಕೊಂತಾರೆ. ಸೊ ಹಂಗೆ ಅನ್ಕೊಂಬಿಡಿ, ಎನಿಥಿಂಗ್ ನಿಮ್ಗೆ ಡೌಟ್ ಬಂದರೆ ಇಮಿಡಿಯೇಟ್ ಆಗಿ ಪೊಲೀಸರು ಕಂಪ್ಲೇಂಟ್ ಮಾಡಿ ಬ್ಯಾಂಕ್ ಇನ್ಫಾರ್ಮ್ ಮಾಡಿ ಅಂತ ಮಾಡಿ. ಈ ಥರ ಒಂದು ಡೆಲಿವರಿ ಬಂದಿದೆ, ಅವ್ರು ನಿಮ್ಮ ಅಡ್ರೆಸ್ ಹುಡುಕಿದಾರೆ, ಈ ನಂಬರ್ಗೆ ಟ್ರೈ ಮಾಡಿ ಅಂತ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಆ ನಂಬರಿಗೆ ಮಾಡ್ತಿದ್ದಂಗೆ ಹ್ಯಾಕ್ ಆಗೋಗ್ಬಿಟ್ಟಿದೆ ವಾಟ್ಸಪ್.
ಪ್ರದೀಪಣ್ಣ ಸ್ವಲ್ಪ ಹಿಂದೆ.
ಸರ್, ಯಾರ್ಯಾರು ಎಷ್ಟೆಷ್ಟು ಅಮೌಂಟ್ ಹಾಕಿದ್ರು? ನೀವು ಏನಾದ್ರು ಹಾಕಿದ್ರಾ?
ಇಲ್ಲಪ್ಪ, ನಾನಲ್ಲ, ನಾನು ಜೊತೆಲೇ ಇದ್ದೆ. ಬೇರೆ ಎಲ್ಲರಿಗೂ ಫೋನ್ ಆಗಿದೆ, ಅವ್ರ ಫ್ರೆಂಡ್ಸ್ಗೆ, ಅವ್ರ ಇವ್ರಿಗೆ ಎಲ್ಲ. ಅವ್ರು ಏನು ಮಾಡ್ಬಿಟ್ಟಿದ್ದಾರೆ, ಏನೋ ಪ್ರಾಬ್ಲಮ್ ಇರ್ಬೇಕೇನೋ, ಪರ್ಚೇಸಿಂಗ್ ಹೋಗಿರ್ಬೇಕೇನೋ, ವರ್ಕ್ ಆಗ್ತಿಲ್ಲೇನೋ, Paytm Google Pay work ಆಗ್ತಿಲ್ಲ ಅಂತ ಕಳಿಸ್ಬಿಟ್ಟಿದ್ದಾರೆ. ಆ ಥರ ಯಾರು 3 ಜನ ಅವ್ರು ಕೇಳೋದೇ 50-50 ಸಾವಿರ ಹಾಕಿ ಅಂತ 3 ಜನ ಹಾಕ್ಬಿಟ್ಟಿದ್ದಾರೆ. ವಿತಿನ್ 15 ಮಿನಿಟ್ಸಲ್ಲಿ ಹಾಕ್ಬಿಟ್ಟಿದ್ದಾರೆ. ನಾವು ಇಮಿಡಿಯೇಟ್ ಆಗಿ ಲೈವ್ ಮಾಡಿ ಇಮಿಡಿಯೇಟ್ ಆಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನೀವೆಲ್ಲ ಬಂದ್ರಿ, ಎಲ್ಲರಿಗೂ ಗೊತ್ತಾಗೋಯ್ತು, ನಿಂತೋಯ್ತದು. ಸೊ ಆ ಥರ
ಸರ್, ಇತ್ತೀಚೆಗೆ ಎಜುಕೇಟೆಡ್.
ಯಾರು ಜಗತ್ತಲ್ಲಿ ಬುದ್ಧಿವಂತ ಅಂತ ಹೆಸರು ತಗೊಂಡಿರ್ತಾರೆ ಅವ್ರು ನಿಜವಾಗ್ಲೂ ದಡ್ಡರಾಗಿರ್ತಾರೆ.
ಯಾರು ದಡ್ರ ಥರ ಇರ್ತಾರೋ ಅವ್ರು ಬುದ್ಧಿವಂತರು. ಅದು ಯಾವಳು ಜ್ಞಾಪಕ ಇಟ್ಕೊಳ್ಳಿ.
ನಿಮ್ ಮಗನು ಏನೋ ಹಾಕಿದ್ರ ಅಮೌಂಟ್?
ಅಲ್ಲಿದ್ದಾನೆ, ಇಮಿಡಿಯೇಟ್ ಆಗಿ ಅಮ್ಮನ ಫೋನೆಲ್ಲ ಟ್ರೈ ಮಾಡಿದ್ದಾನೆ. ಓ, ಅಮ್ಮ ನಾನು ಕೇಳ್ತಿರ್ಬೋದು ಅಂದ್ಬಿಟ್ಟು ಹಾಕ್ಬಿಟ್ಟಿದ್ದಾನೆ ಅವ್ನು. ಆಮೇಲೆ ಅವರಿಬ್ಬರು ಫ್ರೆಂಡ್ಸು ಹಾಕಿದ್ದಾರೆ ಪಟ್ ಅಂತ. ಸೊ ಅದನ್ನ ಟ್ರ್ಯಾಕ್ ಮಾಡಿ ಇವಾಗ ಇದು ಮಾಡಿದಾರಂತೆ, ರಿಕವರ್ ಆಗಿದೆ. ಸೊ ಎಲ್ಲದಕ್ಕಿಂತ ಒಂದು ವಿಷಯ ಏನಂದ್ರೆ, ನಾವೆಲ್ಲ ಎಲ್ಲ ನೆಗೆಟಿವ್ ನೋಡೋದು ಜಾಸ್ತಿ ಆಗೋಗ್ಬಿಟ್ಟಿದೆ ಇವಾಗ. ಸೊ ಪಾಸಿಟಿವ್ ಆಗಿ ನೋಡ್ಬೇಕು ಅಂದ್ರೆ ನಿಜವಾಗ್ಲೂ. ಆಮೇಲೆ ಏನಂದ್ರೆ ಸೆಲೆಬ್ರಿಟೀಸು, ಇವ್ರಿಗೆ ಗೊತ್ತಿರೋರು ಇವ್ರಿಗೋಸ್ಕರ ಕೆಲಸ ಮಾಡ್ತಾರೆ, ಆ ಥರ ಅಂತಲ್ಲ. ನಮ್ಮಿಂದ ಎಷ್ಟೋ ಕೇಸ್ಗಳು ಹಿಡಿದಿರ್ತಾನೆ. ಅದೇ ಅವ್ರನ್ನ ಕೇಳ್ತಾ ಇದ್ದೆ, ಸರ್ ಇಷ್ಟೆಲ್ಲ ಮಾಡ್ತಿದ್ದೀರಾ, ಇದೆಲ್ಲ ಪಬ್ಲಿಸಿಟಿ ಆಗಬೇಕು, ಯಾಕಂದ್ರೆ ಜನಕ್ಕೂ ಒಂದು ಅವೇರ್ನೆಸ್ ಬರಬೇಕು ಅಂದ್ರೆ. ಈಗ ಅವ್ರು ಏನೋ ಹೇಳಿದ್ರ, ಏನೋ ಸೆಂಟರ್ ಎಲ್ಲ ಏನೋ 1000 ಕ್ರೋರ್ಸ್ ಅಲ್ಲಿ
112 ಅಲ್ಲಿ ಕಮಾಂಡ್.
ಕಮಾಂಡ್
ಇರೋದು.
ಸರ್, ಅವತ್ತು.
ನಿಮ್ಮ ಕೇಸಲ್ಲಿ ಸರ್, ನಿಮ್ಮ ಕೇಸಲ್ಲಿ.
ದೊಡ್ಡದಾಗಿ ಮಾಡಿದೀರಾ. ಆಕ್ಚುಲಿ ಇದೆಲ್ಲ ಗೊತ್ತಾದ್ರೆ ಜನಕ್ಕೆ ಏನಂದ್ರೆ ಒಂದು ಧೈರ್ಯ ಬರುತ್ತೆ. ಆಕ್ಚುಲಿ ಎಷ್ಟು ನೀವು ಏನೋ ಟೆಕ್ನಿಕಲಿ ಎಕ್ವಿಪ್ಡ್ ಆಗಿದ್ದಾರೆ ಪೊಲೀಸ್ ಅವರು, ನಾವೆಷ್ಟು ಧೈರ್ಯವಾಗಿ ಅವ್ರು ನಂಬೋದು ಅನ್ನೋದು ಗೊತ್ತಾಗುತ್ತೆ. ಸೊ ದಯವಿಟ್ಟು ಮಾಧ್ಯಮದ ಮಿತ್ರರಿಗೆಲ್ಲ ಕೇಳ್ಕೊಂತೀನಿ, ಇಂಥವು ನಿಜವಾಗಿ ಪಬ್ಲಿಸಿಟಿ ಆಗಬೇಕು, ಜನಕ್ಕೆ ಗೊತ್ತಾಗಬೇಕು, ಜನಕ್ಕೆ ಧೈರ್ಯ ಬರಬೇಕು. ಇವತ್ತು ಅದಕ್ಕೆ ನಾನು ಅಲ್ಲೂ ತೋರಿಸಿದ್ದೆ ಹೆಂಗಿದ್ದಾರೆ. ಆಕ್ಚುಲಿ ವಿತಿನ್ 10 ಮಿನಿಟ್ಸ್ ಅಲ್ಲಿ ಅವ್ರು ರೀಚ್ ಆಗಿದ್ದಾರೆ. ಯಾವುದೇ ಒಂದು ಮಹಿಳೆಗೆ ಏನೋ ಪ್ರಾಬ್ಲಮ್ ಆದ್ರು 112 ಫೋನ್ ಮಾಡಿದ್ರೆ ವಿತಿನ್ 10 ಮಿನಿಟ್ಸ್ ಎಲ್ಲೇ ಇದ್ರು ರೀಚ್ ಆಗ್ತಾರಂತೆ. ಸೊ ಇಂಥವೆಲ್ಲ ಬಹಳ ಅವೇರ್ನೆಸ್ ಮುಖ್ಯ. ಎಷ್ಟೋ ಜನಕ್ಕೆ ಗೊತ್ತೇ ಆಗಲ್ಲ ಯಾವ ನಂಬರ್ಗೆ ಫೋನ್ ಮಾಡಬೇಕು ಅನ್ನೋದು. ಸೊ ದಯವಿಟ್ಟು ಇದೆಲ್ಲ ಸ್ವಲ್ಪ ಜಾಸ್ತಿ ಪಬ್ಲಿಸಿಟಿ ಆಗಬೇಕು. Okay, thank you, thank you.